टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರಸ್ತೆಯ metro ಕಾಮಗಾರಿಗೆ viaduct ಅನ್ನು ಅಳವಡಿಸಲು ಬಿ ಎಂ ಆರ್ ಸಿ ಎಲ್ನ ಸಿಬ್ಬಂದಿ ತೆಗೆದುಕೊಂಡು ಹೋಗಬೇಕಾದ್ರೆ ದುರ್ಘಟನೆ ನಡೆದು ಆಟೋ ಚಾಲಕನ ಮೇಲೆ viaduct ಬಿದ್ದು ಬೃಹದಾಕಾರದ ವಯಾಡೆಕ್ಟ್ನಿಂದಾಗಿ ಆತ ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥದ್ದು. ಮೃತ ಕಾಸಿಂನ ಭಾವ ಆಗಿರ್ತಕ್ಕಂಥ ಬಾಬು ಟಿವಿ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ದುರ್ಘಟನೆಯಲ್ಲಿ ನೀವು ಬಾಮೈದ ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥದ್ದು, ಬಿ ಎಂ ಆರ್ ಸಿ ಎಲ್ನ ಎಡವಟ್ಟಿಗೆ ಇದು ಕಾರಣ ಆಗಿರುವಂಥದ್ದು. ಇನ್ನೂ ಕೂಡ ಆ ಟೆಕ್ಕಿ ಕುಟುಂಬ ದುರಂತ ಸಹ ಮಾಸುವ ಮುನ್ನವೇ ಮತ್ತೊಂದು ದುರಂತ ಬಿ ಎಂ ಆರ್ ಸಿ ಎಲ್ನ ಎಡವಟ್ಟಿನಿಂದ ಆಗಿರುವಂಥದ್ದು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇದೆಲ್ಲ ರೈಲ್ವೆ ಕಾರ್ಮಿಕ ಇದು metro ಪ್ರಾಬ್ಲಮ್ ಸರ್. metro ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೊಂದು ಮಿತಿ, ಟೈಮಿಂಗ್, ಟೇಬಲ್ ಅನ್ನೋದು ಗೊತ್ತಿಲ್ಲ. ಮಧ್ಯೆ ಈಗ ಬೆಳಗ್ಗೆ ಹನ್ ರಾತ್ರಿ ಹನ್ನೊಂದು ಗಂಟೆಲಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ಹತ್ತುವರೆ ಹನ್ನೊಂದು ಗಂಟೆಲಿ ಆಯ್ತು ಅಂದ್ಬಿಟ್ಟು ಹತ್ತುವರೆ ಹನ್ನೊಂದು ಗಂಟೆಲಿ ಮಾಡೋ ಕೆಲಸನ ಇದು? ಮಾಡೋ ಕೆಲಸ ಅಲ್ಲ ಇದು. ರಾ ಮಧ್ಯರಾತ್ರಿಯಲ್ಲಿ ಮಾಡೋ ಕೆಲಸ. ಮಧ್ಯರಾತ್ರಿಯಲ್ಲಿ ಮಾಡಿದ್ರೇನು ರೋಡ್ ಬ್ಲಾಕ್ ಮಾಡಬೇಕು, ಎಲ್ಲ ಮಾಡಬೇಕು. ಈಗ ಮತ್ತು ಈಗ ರೋಡ್ ಬ್ಲಾಕ್ ಮಾಡಿದರೆ ಆಟೋ ಹೆಂಗೆ ಹೋಗ್ತಾಯಿತ್ತು? ರೋಡ್ ಬ್ಲಾಕ್ ಮಾಡಿದ್ರೆ ಇವರು ಕೆಲಸ ಮಾಡಿದ್ರು, ಕೆಲಸ ಮಾಡೋದ್ರಲ್ಲಿ ತಪ್ಪಿದೆ. ಇವರು ತಪ್ಪನ್ನು ಬಿಟ್ಬಿಟ್ಟು ಈಗ ಸಾವು ಒಪ್ಪಿದ್ರು. ಈಗ ನಮ್ಮ ಭಾವ ಸಾವು ಒಪ್ಪಿದ್ರು. ಈಗ ಅವರು ಅವರೊಬ್ಬರೇ ದುಡಿಯೋರು, ಅವ್ರ ಮನೇಲಿ ಯಾರೂ ದುಡಿಯೋರಿಲ್ಲ. ಮಕ್ಕಳೆಲ್ಲ ಎಜುಕೇಷನ್ ಮಾಡ್ತಾ ಇದ್ದಾರೆ. ಅವ್ರು ಬಂದು Bengaluru ಲ್ಲೇ ಇದ್ದರು. ಸಂಸಾರ ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಎಜುಕೇಷನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಳ್ಳಿ ಕಡೆ ಹೋದ್ರು ಅವರು. ಶಿಲ್ಘಟ್ಟದಲ್ಲಿ ಶಿಫ್ಟ್ ಆದರು. ಶಿಫ್ಟ್ ಆದ್ರೂ ನಮ್ಮ ಭಾವ ಇಲ್ಲೇ ಮಾಡಿ ಇಲ್ಲೇ ಡ್ಯೂಟಿ ಮಾಡ್ಕೊಂಡು ಇಲ್ಲೇ ಇದ್ದರು. ಹೊಸ ಗಾಡಿ ತೊಗೊಂಡ್ರು ಅವರು. ಕಷ್ಟ ಬಿದ್ದು ಸಾಲ ವಾಲ ಮಾಡಿ ಹೊಸ ಗಾಡಿ ತೊಗೊಂಡ್ರು. ಹೊಸ ಗಾಡಿ ತೊಗೊಂಡು ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿನವೂ ಆಗಲಿಲ್ಲ. ಇಪ್ಪತ್ತೈದು ದಿನದಲ್ಲಿ ಇವಾಗ ಈ ಪರಿಸ್ಥಿತಿ ಆಗಿದೆ. ಈಗ ಆಟೋನೂ ಹೋಯ್ತು, ನಮ್ಮ ಭಾವನೂ ಹೋಯ್ತು. ಇದಕ್ಕೆ ಯಾರು ಸರ್ ಹೊಣೆ? ಇದಕ್ಕೆ ಕಾರ್ metro ಕೆಲಸ ಮಾಡ್ಬೇಕಾದ್ರೆ ಅವ್ರ ಜವಾಬ್ದಾರಿಯಿಂದ ಮಾಡಿದರೆ ಇದು ಆಗ್ತಾ ಇತ್ತಾ?
ಸರ್, ನೀವು ನೋಡಿ ಗಮನಿಸಿದ್ದೀರಾ, ಸುಮಾರು ಒಂದು ಎಂಬತ್ತಡಿ ಉದ್ದ ಇರುವಂಥ viaduct ಅದನ್ನು ತಗೊಂಡು ಹೋಗ್ಬೇಕಾದ್ರೆ ಅಲ್ಲೂ ಹದಿನೆಂಟು ಚಕ್ರದ ಲಾರಿ ಪಾಸ್ ಆಯಿತು ಅಂತ ಹೇಳ್ತಾರೆ. ಆ ಚಕ್ರದ ಮೇಲೆ ಇದ್ದಿದ್ದು ಹದಿನೆಂಟು ಚಕ್ರದ ಮೇಲೆ ಇದ್ದಿದ್ದಂಥ ಲಾರಿಯಿಂದ ಇಮಿಡಿಯೇಟಾಗಿ ಅದು ಫಾಲ್ ಡೌನ್ ಆಗಿರುವಂಥದ್ದು.
ಅದು ಹಿಂಗಾಗೋಗ್ಬಿಡ್ತಾರೆ ಸರ್. ಹದಿನೆಂಟು ಚಕ್ರದ ಮೇಲೆ ಲಾರಿ ಈಗ ಸಮ್ ಸ್ವಲ್ಪ ಜರುಗಿದ್ರೂ ಗೊತ್ತಾಗ್ತದೆ. ಈಗ ಅದರಿಂದ ಕೆಲಸ ಮಾಡ್ಬೇಕಂದ್ರೆ ಆರು ಏಳು ಜನ ಇರಲೇಬೇಕು. ಅದು ಇನ್ನೊಂದು ಇಂಪಾರ್ಟೆಂಟಾಗಿ ಹೇಳೋದಂದ್ರೆ ಮತ್ತು ಆ ರೋಡನ್ನು ಬ್ಲಾಕ್ ಮಾಡ್ಬೇಕು ಇವರು. ರೋಡ್ ಬ್ಲಾಕ್ ಮಾಡ್ದಿದ್ದು ಅದು ಹೆಂಗೆ ಸಾಗಣೆ ಮಾಡಿಬಿಡ್ತಾರೆ? ಈಗ ನಾಲ್ಕು ಜನ ಓಡಾಡೋರು, ಈಗ ಟೂ ವೀಲರವರು ಓಡಾಡೋರು, ಆಟೋ ಓಡ್ತು, ಕಾರ್ ಓಡ್ತು, ಇನ್ನೊಂದು ಹೋಯ್ತು, ಆಗೇನು ಮಾಡ್ತಾರೆ? ಈ ಥರ ನಷ್ಟ ಇದ್ದಾರೆ. ಜರುಗ್ಬಿಡ್ತು ಬಿದ್ದೋಯ್ತು ಅಂದ್ರೆ ಅದಕ್ಕೆ ಅದಕ್ಕೆ ಏನು ಅದು ಚಿಕ್ಕ ವಸ್ತಾ ಅದು? ಹಾಂ, ಏನು ಕಂಬಿಯಾ, ರಾಡಾ, ಪೈಪಾ? ಈಗ ಅದು ಸುಮಾರು ಅರವತ್ತು ಎಪ್ಪತ್ತು ಟನ್ ಇರ್ತದೆ. ಅದು ಬಿದ್ದರೆ ಏನಾಗ್ತದೆ ಅನ್ನೋದು ಈಗ ನಿಮ್ಮ ಕಣ್ಣೆದುರಿಗೆ ಗೊತ್ತು. ಆಟೋ ಪರಿಸ್ಥಿತಿ ಏನಾಗಿದೆ, ಮನುಷ್ಯ ಏನಾಗಿದ್ದಾನೆ ಅಂದ್ಬಿಟ್ಟು. ಅದನ್ನು ಸಾಗಣೆ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಒಂದು ಸರ್ಕಾರಕ್ಕೆ ಗೊತ್ತಿಲ್ವಾ, ಇಲ್ಲ ಕಾರ್ಮಿಕರಿಗೆ ಗೊತ್ತಿಲ್ವಾ?
ಏನು ಹೇಳ್ತೀರಾ ಸರ್ ಕೊನೆಯದಾಗಿ ಇದಕ್ಕೆ ಸಂಬಂಧಪಟ್ಟಾಗ? ಈಗಾಗಲೇ ಅಮೂಲ್ಯ ಜೀವ ಕಳ್ಕೊಂಡಿದ್ದೀರಾ, B M R C L ಒಂದು ಎಡವಟ್ಟಿನಿಂದ ಆಗಿರುವಂಥದ್ದು ನಿರ್ಲಕ್ಷ್ಯ.
ಹೌದು sir. ಏನಿಲ್ಲ ಸರ್, ಈಗ ನಮ್ಮ ಜೀವ ಹೋಗಿರೋದಂತೂ ಹೋಯ್ತು, ಹೋಗಿರೋ ಮನುಷ್ಯ ಬರಲ್ಲ. ಇದಕ್ಕೆ ಸರ್ಕಾರದಿಂದ ಇದಕ್ಕೆ ಪರಿಹಾರ ಬೇಕು, ನಮಗೆ ಪರಿಹಾರ ಬೇಕು. ಈಗ ಅವ್ರ ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ನಾವು ಯಾರೇ ಈಗ ಇವತ್ತಿನ ಸಂಸಾರ ಜೀವನದಲ್ಲಿ ಬದುಕ್ಬೇಕಂದ್ರೆ ಅವ್ರವ್ರ ಸಂಸಾರ ಮಾಡೋದೇ ಅವ್ರ ಕಷ್ಟ ಇದೆ. ಈಗ ನಾನು ನೋಡ್ಬಿಟ್ಟು ನನ್ನ ತಂಗಿ ಫ್ಯಾಮಿಲಿನೆಲ್ಲ ನೋಡೋಕ್ಕಾಗ್ತದ? ನನ್ನ ಫ್ಯಾಮಿಲಿ ನಾನು ನೋಡಬೇಕು, ಅವ್ರ ಫ್ಯಾಮಿಲಿ ಅವ್ರು ನೋಡಬೇಕು. ಈಗ ಅವ್ರ ಮಕ್ಕಳು ಚಿಕ್ಕ ಚಿಕ್ಕವರು ಎಲ್ಲ ಎಜುಕೇಷನ್ ಮಾಡ್ತಾ ಇದ್ದಾರೆ. ಸೆಕೆಂಡ್ ಪಿ ಯು ಓದ್ತಾ ಇದ್ದಾರೆ, ಇಬ್ಬರು ಸೆಕೆಂಡ್ ಪಿ ಯು, ಒಬ್ಬರು ಟೆಂತ್ ಓದ್ತಾ ಇದ್ದಾರೆ. ದುಡಿಯೋಂಥವ್ರು ಯಾರೂ ಇಲ್ಲ, ಇವನೊಬ್ಬನೇ ದುಡಿಯೋಂಥದ್ದು. ನನ್ನ ತಂಗಿ ಹಾರ್ಟ್ ಪೇಷಂಟು. ಇಂದವರೆಗೂ ಇವಳಿಗೆ ವಿಷಯ ಗೊತ್ತಿಲ್ಲ, ನಾವು ತಿಳಿಸಿಲ್ಲ ಅವ್ರಿಗೆ. ಯಾವ ರೀತಿ ತಿಳಿಸ್ಬೇಕಂತದ್ದು ಕೂಡ ಗೊತ್ತಿಲ್ಲ. ಇದಕ್ಕೆ ಏನಿಲ್ಲ, ನಾನು ಕೇಳ್ಕೊಳೋದು ಇಷ್ಟೇ, ಸರ್ಕಾರದಿಂದ ಇದಕ್ಕೆ ಪರಿಹಾರ ಬೇಕು ನಮಗೆ.
ಸೊ ಇದಿಷ್ಟು ಕೂಡ ಕಾಸಿಂನ ಭಾವ ಮಾಮೈದಾಗಿರ್ತಕ್ಕಂಥ.
ಬಾಬು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ಶಂಭು ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.